ತಾಲೂಕಿನ ನನ್ನ ಎಲ್ಲ ಆತ್ಮೀಯ ಬಂಧುಗಳೇ, ಕುರುಬ ಸಮುದಾಯದ ಬಂಧುಗಳೇ ಹಾಗೂ ಎಲ್ಲ ಇತರೆ ಸಮುದಾಯದ ಬಂಧುಗಳೇ, ನಾಳೆ 30ನೇ ತಾರೀಕು ಭಾನುವಾರ ಸುಮಾರು 9 ಗಂಟೆಗೆ ಸರಿಯಾಗಿ ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆ ವತಿಯಿಂದ ಕನಕ ಜಯಂತಿಯನ್ನು ಅದ್ಧೂರಿಯಾಗಿ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಕಾಗಿನೆಲೆ ಮಠದ ರೇವಣಸಿದ್ದೇಶ್ವರ ಸಂಸ್ಥಾನದ ಗುರೂಜಿಗಳು ಬರ್ತಿದ್ದಾರೆ ಹಾಗೂ ವೀರದೇವರುಗಳ ಉತ್ಸವವನ್ನು ನಾವು ಏರ್ಪಾಡು ಮಾಡಿದ್ದೇವೆ. ಈ ಉತ್ಸವಕ್ಕೆ ಎಲ್ಲ ಆನೇಕಲ್ ತಾಲೂಕಿನಲ್ಲಿರ್ತಕ್ಕಂಥ ಭಟಾರಳ್ಳಿ ಕೂಟ, ಸಂಪನ್ನಿ ಕೂಟ, ಚಿಕ್ಕಮ್ಮ ದೊಡ್ಡಮ್ಮ ದೇವರುಗಳು ಹಾಗೂ ಕಲಾ ತಂಡಗಳು ಭಾಗವಹಿಸ್ತಾ ಇದ್ದಾರೆ. ಆದ್ದರಿಂದ ಆ ತಾಲೂಕಿನ ಸಮಸ್ತ ಸಮುದಾಯದವರು, ಎಲ್ಲ ಜಾತಿ ಜನಾಂಗಗಳವರು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ತಿದ್ದೇವೆ.
ಸಮಸ್ತ ಸಮಾಜದ ಬಂಧುಗಳೇ, ನಾಳೆ ಬೆಳಗ್ಗೆ 9 ಗಂಟೆಗೆ ಎಪಿಸಿ ಸರ್ಕಲ್ನಲ್ಲಿ ಕನಕ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಲಾಗುವುದು. ಸಮಸ್ತ ನಾಡಿನ ಜನತೆಗಳು ಹಾಗೂ ನಮ್ಮ ತಾಲೂಕಿನ ಎಲ್ಲ ಬಂಧುಗಳು ನಾಳೆ ಬೆಳಗ್ಗೆ 9 ಗಂಟೆಗೆ ಜಿಗಣಿಯ ಎಪಿಸಿ ಸರ್ಕಲ್ನಲ್ಲಿ ಬಂದು ಅದ್ಧೂರಿ ಕನಕ ಜಯಂತ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲು ಎಲ್ಲ ನಮ್ಮ ನಾಗರಿಕರು ಆಗಮಿಸಬೇಕಾಗಿ ವಿನಂತಿ.
ತಾಲೂಕಿನ ಆದ್ಯಂತ ಸಮಾಜದ ಬಂಧುಗಳೇ, 30/11/2025 ಭಾನುವಾರ ಜಿಗಣಿ ಎಪಿಸಿ ವೃತ್ತದಲ್ಲಿ ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆ ವತಿಯಿಂದ 538ನೇ ಕನಕ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಲು ಎಲ್ಲರೂ ಸಹ ಆಯೋಜನೆ ಮಾಡಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಬೆಳಿಗ್ಗೆ ಶ್ರೀ ನಿತ್ಯಾನಂದ ಸ್ವಾಮಿ ಪ್ರೌಢಶಾಲೆಯ ಹತ್ತಿರ ಶ್ರೀ ಬೀರೇದೇವರುಗಳು ಹಾಗೂ ಕಲಾ ತಂಡದವರು ಕುಂಭ ಕಳಸದೊಂದಿಗೆ ಜಿಗಣಿ ಮುಖ್ಯ ಬೀದಿಯಲ್ಲಿ ಮೆರವಣಿಗೆಯ ಮೂಲಕ ಜಿಗಣಿ ಎಪಿಸಿ ವೃತ್ತದವರೆಗೆ ಬರಲಿದೆ. ತದನಂತರ 10 ಗಂಟೆಗೆ ಕಡಬಗೆರೆ ಮುನ್ರಾಜ್ ಅವರಿಂದ ಜಾನಪದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಅದಾದ ನಂತರ 11 ಗಂಟೆಗೆ ವೇದಿಕೆಯ ಕಾರ್ಯಕ್ರಮಗಳನ್ನು ಗಣ್ಯ ಮಾನ್ಯರಿಂದ ವೇದಿಕೆ ಕಾರ್ಯಕ್ರಮ. ಅದಾದ ನಂತರ ಶ್ರೀ ಬೀರೇದೇವರುಗಳ ತೆಂಗಿನಕಾಯಿ ಪವಾಡ ಮತ್ತು ಉತ್ಸವವನ್ನು ನಡೆಯುತ್ತೆ. ಹಾಗಾಗಿ ಈ ಎಲ್ಲ ಕಾರ್ಯಕ್ರಮಕ್ಕೆ ಸಮಾಜದ ಹಾಗೂ ಎಲ್ಲ ಸಮಾಜದ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ.
ಎಲ್ಲರಿಗೂ ನಮಸ್ತೆ. ಏನಿವತ್ತು ವಿಶೇಷವಾದಂಥ ಒಂದು ಸಂದರ್ಭ ಏನಪ್ಪ ಅಂತಂದರೆ, ಪ್ರೆಸ್ ಮೀಟ್ ಮಾಡ್ತಿರೋದು ಎಲ್ಲ ನಮ್ಮ ಸಮಾಜದ ಬಂಧುಗಳು ಏನು ಆನೇಕಲ್ ತಾಲೂಕಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಸಮಾಜದ ಬಂಧುಗಳು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಏನು 538ನೇ ಶ್ರೀ ಭಕ್ತ ಕನಕದಾಸರ ಜಯಂತಿಯನ್ನು ಜಿಗಣಿ ಭಾಗದಲ್ಲಿ ಮೊದಲನೇ ಬಾರಿಗೆ ಒಂದು ಒಳ್ಳೆಯ ವೇದಿಕೆಯನ್ನು ನಿರ್ಮಾಣವನ್ನು ಮಾಡಿ ಎಲ್ಲ ಬಂಧುಗಳು ಸೇರಿಕೊಂಡು ಇದೊಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳಿ ಎಲ್ಲ ಬಂಧುಗಳು ಸುಮಾರು ಒಂದು ತಿಂಗಳಿಂದಲೂ ಕೂಡ ಶ್ರಮ ಹಾಕಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ಪಣ ತಟ್ಟಿದ್ದಾರೆ. ದಯಮಾಡಿ ಎಲ್ಲ ನನ್ನ ಆನೇಕಲ್ ತಾಲೂಕಿನ ಎಲ್ಲ ಬಂಧುಗಳು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯನ್ನು ಮಾಡಬೇಕು. ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿರ್ತಕ್ಕಂಥವ್ರು ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆಯ ಕಡೆಯಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ಎಲ್ಲ ಸಮಾಜದ ಬಂಧುಗಳು ಹಾಗೂ ನನ್ನ ಸಮಾಜದ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
ಸಮಸ್ತ ಜನರಿಗೆ ಭಕ್ತ ಕನಕದಾಸರ 538ನೇ ಜಯಂತ್ಯೋತ್ಸವ ಶುಭಾಶಯಗಳನ್ನು ತಿಳಿಸುತ್ತಾ, ನಾಳೆ ದಿನಾಂಕ 30/11/2025ರಂದು ಆನೇಕಲ್ ತಾಲೂಕಿನ ಜಿಗಣಿ ಹೋಬಳಿಯಲ್ಲಿ ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆ ವತಿಯಿಂದ ಅದ್ಧೂರಿಯಾಗಿ ಕನಕ ಜಯಂತ್ಯೋತ್ಸವವನ್ನು ಆಚರಣೆ ಮಾಡುತ್ತಿದ್ದೇವೆ. ಈ ಒಂದು ಕನಕ ಜಯಂತ್ಯೋತ್ಸವವನ್ನು ಜಿಗಣಿಯ ಪುರಸಭೆ ಸದಸ್ಯರಾದ ಹರೀಶ್ ಅಣ್ಣನವರ ಮನೆಯಿಂದ ಹೆಣ್ಣು ಮಕ್ಕಳ ಕುಂಭ ಕಳಸದೊಂದಿಗೆ ಡೊಳ್ಳು ಕುಣಿತ, ಗೊರವಯ್ಯನ ಕುಣಿತ, ಕೋಸಳ ಕುಣಿತ, ವಿವಿಧ ಕಲಾ ತಂಡಗಳೊಂದಿಗೆ ಭವ್ಯ ಮೆರವಣಿಗೆ ಜೊತೆಗೆ ಕನಕದಾಸರ ಫೋಟೋದ ಮೆರವಣಿಗೆ ಜೊತೆಗೆ ಈ APC ಸರ್ಕಲ್ನಲ್ಲಿ ಒಂದು ವೇದಿಕೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಕುಲ ಬಾಂಧವರು ಹಾಗೂ ಭಕ್ತ ಕನಕದಾಸರ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕೆಂದು ತಮ್ಮಲ್ಲಿ ಭಂಡಾರದ ಸ್ವಾಗತವನ್ನು ಬಯಸುತ್ತೇನೆ.
ದಿನಾಂಕ 30/11/2025ರಂದು ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆಯ ವತಿಯಿಂದ ಆನೇಕಲ್ ತಾಲೂಕು ಜಿಗಣಿ ಹೋಬಳಿ ಜಿಗಣಿ APC ವೃತ್ತದಲ್ಲಿ 538ನೇ ಕನಕ ಜಯಂತಿ ಉತ್ಸವವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಆದ್ದರಿಂದ ತಾಲೂಕಿನ ಎಲ್ಲ ಮುಖಂಡರುಗಳು, ಸಮಾಜದ ಬಂಧುಗಳು ಹಾಜರಾಗಬೇಕು. ಈ ಕಾರ್ಯಕ್ರಮದಲ್ಲಿ ಬೀರೇದೇವರುಗಳ ಉತ್ಸವ ಮತ್ತು ತೆಂಗಿನಕಾಯಿ ಪವಾಡ, ಇತರೆ ಕಾರ್ಯಕ್ರಮಗಳು ಇರುವುದರಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜದ ಬಂಧುಗಳು ಬಂದು ಆಚರಣೆ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.